Hi friends, good morning, welcome back to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಟ್ಯೂಸ್ಡೇ ವ್ಲಾಗ್. ನಾನು ನಮ್ಮ ಚಿಕ್ಕಿ ಮನೆಗೆ ಬಂದಿದ್ವಿ, ಅಂದರೆ ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ, ನಮ್ಮ ಅಪ್ಪ ಅವರ ತಮ್ಮನ ಮನೆಗೆ ಬಂದಿದ್ವಿ. ಸೊ ಇಲ್ಲಿ ಒಂದು ವ್ಲಾಗ್ ಮಾಡೋಣ ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡಿ ನಮ್ಮ ಗಮ್ಯ ಏನು ಮಾಡ್ತಿದ್ದಾಳೆ. ಗಮ್ಯ ಹಾಯ್ ಗವ್ಯ ಮಾಡು, ಹಾಯ್ ಮಾಡು. ಚೆನ್ನಾಗೈತಲ್ಲ ಬೆಕ್ಕು? ಹಂಗೆ ಮಾಡಬಾರ್ದು, ಅದನ್ನೇ ಇಟ್ಕೋಬಾರ್ದು ಆಯ್ತಾ? ಸುಮ್ಮನೆ ಆಟಾಡು ಆಟಾಡು, ಕುತ್ಕೋ, ಅಲ್ಲಿ ಕುತ್ಕೋ, ಕುತ್ಕೊಂಡು ಆಟಾಡು. ಚೆನ್ನಾಗೈತಾ ಗವ್ಯ ಬೆಕ್ಕು? ಇಲ್ಲಿ ನೋಡಿಲ್ಲಿ ಏನನ್ನಂತೆ ಬೆಕ್ಕದು. ಇನ್ನು ನಮ್ಮ ಚಿಕ್ಕಿ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡಿತ್ತು. ನಾವು ಎದ್ದಾಳಷ್ಟರಲ್ಲೇ ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡಿ ಬ್ರೇಕ್ಫಾಸ್ಟ್ ಕೂಡ ಪ್ರಿಪೇರ್ ಮಾಡಿದ್ದಾರೆ. ಚಪಾತಿ ಮತ್ತು ದಾಲ್ ಮಾಡಿಕೊಟ್ಟಿದ್ದಾರೆ. ಸೊ ಇನ್ನು ನಾನು ತಿಂಡಿ ತಿಂತಾ ಇದ್ದೀನಿ. ಗಮ್ಯ ಏನು ಮಾಡ್ತಿದ್ಯಾ? ಗಮ್ಯ ಏನು ಬರೀತಿದ್ಯಾ ತೋರಿಸು. ABCD ಬರೀತಿದ್ಯಾ? ಓ ಗುಡ್ ಗರ್ಲ್, ಬರಿ ಬರಿ.
ಇಲ್ಲಿ ಇಲ್ಲಿ
ಏನು ಮಾಡ್ತಿದ್ದೀರಾ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಮೂರು ಜನ?
ಇದು ಫುಲ್ಲು.
ಬರೀತಿದ್ಯಾ ಗವ್ಯ?
ಇಲ್ಲಿ ಬರೆ, ಇಲ್ಲಿ ಬರೆ.
ಸೋ ಕ್ಯೂಟ್. ಬರಿ, ಎಲ್ಲ ಸರ್ಕಲ್ ಸರ್ಕಲ್ ಹಾಕಿದ್ಯಾ? ಏನು ಬರೀತಿದ್ಯಾ ನೀನು?
ಶೈನ್
ಸಂಡೇ ಮಂಡೇ ಬರೀತೀಯಾ?
ಬರೀ ಈ ತರ.
ಏನು ಗಮ್ಯ, ಏನು ಹೇಳ್ಕೊಡ್ತಿದ್ಯಾ ಅಕ್ಕಗೆ?
ಇಲ್ಲಿ ಬರೆ.
ಇವಳು ನಮ್ಮ ಅಣ್ಣನ ಮಗಳು, ನಮ್ಮ ದೊಡ್ಡಪ್ಪನ ಮಗ ಅಣ್ಣನ ಮಗಳು ಇವಳು. ಇವ್ರ ಜೊತೆ ಆಟ ಆಡೋಕ್ಕೆ ಬಂದಿದ್ದಾಳೆ.
ಬರೆ ಅಂತಾನೆ ಬರಿಬೇಕು. ಇದು ಫುಲ್ ಇಲ್ಲಿ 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 ನೋಡು, ನಾನು ಬರ್ಕೊಡ್ತೀನಿ ಇವಾಗ.
ಬರೀತೀನಿ.
ಬರಿತೀನಿ. 1, 2, 3, 4, 5, 6, 7, 8, 9, 10, 11, 12, 13, 14.
ಹಾಯ್ ಫ್ರೆಂಡ್ಸ್, ಇನ್ನು ಟಿಫನ್ ಎಲ್ಲ ಆಯಿತು ಎಲ್ಲರದು. ಇವಾಗ ಟೈಮ್ 1 o'clock ಆಗ್ತಿದೆ. ನಮ್ಮ ಚಿಕ್ಕಿ ಬಂದು ಪಾರ್ಲರ್ ಹತ್ರ ಹೋಗಿದ್ದಾರೆ, ಅಂದರೆ ಅವ್ರದ್ದು ಸಲೂನ್ ಇದೆ, ಇಲ್ಲೇ ಮನೆಗೆ ನಿಯರ್ ಬೈ ಇದೆ. ಸೊ ಬನ್ನಿ ಸಲೂನ್ ಹತ್ರ ಅಂತ ಹೇಳಿದ್ರು. ಸೊ ಮಕ್ಕಳೆಲ್ಲ ಮನೇಲೆ ಆಟ ಆಡ್ತಿದ್ದಾರೆ ಅಂತ ಹೇಳಿ ನಾನು ಸ್ವಲ್ಪ ಇಲ್ಲೇ ಮನೇಲೇ ರೆಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ತಮ್ಮ ಅವರು ಇಬ್ಬರಿದ್ದಾರೆ. ಸೊ ಒಬ್ಬನು ಗೋವಾಲಿ ವರ್ಕ್ ಮಾಡ್ತಿದ್ದಾನೆ. ಸೊ ಒಬ್ಬಂದು ರೆಸ್ಟೋರೆಂಟ್ ಇಲ್ಲಿದೆ. ಸೊ ರೆಸ್ಟೋರೆಂಟಲ್ಲಿ ನಮ್ಮ ಚಿಕ್ಕಪ್ಪ ಕ್ಯಾಶ್ ಕೌಂಟರಲ್ಲಿ ಕೂತಿರ್ತಾರೆ. ಸೊ ಅವರು ಇನ್ನು ಅಲ್ಲೋಗಿದ್ದಾರೆ ರೆಸ್ಟೋರೆಂಟ್ಗೆ. ಸೊ ನನಗಂತೂ ರಿಯಲಿ ಮನೇಲೆಲ್ಲ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ. ಸೊ ಇಲ್ಲಿ 2 ಡೇಸ್ ಅಂತೂ ಒಳ್ಳೆ ರೆಸ್ಟ್ ಅಂತೂ ಆಯಿತು. ನನಗಂತೂ ತುಂಬ ಇಷ್ಟ ಆಯಿತು. 1 ಡೇ ಇದ್ದು ಹೋಗೋಣ ಅಂತ ಅಂದ್ಕೊಂಡೆ. ಇನ್ನು ನನಗಂತೂ ಇಲ್ಲಿ ತುಂಬ ಇಷ್ಟ ಆಯಿತು. ಆಮೇಲೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮಗೆ ಅವ್ರಿಗೆ ಹೆಣ್ಮಕ್ಳಿಲ್ಲ, ಸೊ ನಾವೇ ತುಂಬ ಇಷ್ಟ ಅವ್ರಿಗೆ. ಅದಕ್ಕೋಸ್ಕರ ಇನ್ನು ಇಲ್ಲೇ 2 ಡೇಸ್ ಇಲ್ಲಿ ಇದ್ದು ಹೋಗೋಣ ಅಂತ ಇಲ್ಲೇ ಇದ್ದೀನಿ. ಇನ್ನು ನಾಳೆ ವೆಡ್ನೆಸ್ಡೇ, ನಾಳೆ ಶ್ರೀರಾಮನವಮಿ ಇದೆ ಅಲ್ವಾ, ಸೊ ಅಮ್ಮನ ಮನೆಗೆ ಹೋಗಬೇಕು. ನಾಳೆ ಬೆಳಗ್ಗೆನೇ ಬಿಟ್ಟರೆ ಮಧ್ಯಾಹ್ನ ಅಷ್ಟರಲ್ಲಿ ನಾವು ಅಮ್ಮನ ಮನೆಗೆ ರೀಚ್ ಆಗಿಬಿಡ್ತೀವಿ. ಅದಕ್ಕೆ ಆರಾಮಾಗಿ ಇಲ್ಲಿ 2 ಡೇಸ್ ಅಂತೂ ರೆಸ್ಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈ ಮನೆಗೆ ಬರೋದು ನಾವು ಆಗಸ್ಟಲ್ಲಿ. ನನ್ನ ತಮ್ಮಂದು ಮದುವೆ ಫಿಕ್ಸ್ ಆಗಿದೆ, ಸೊ ಅವಾಗ ಬರಬೇಕು. ಇನ್ನು ಮದುವೆಗಂದರೆ 2 ಡೇಸ್ ಮುಂಚೆನೇ ಬರಬೇಕಲ್ಲ, ಸೊ ಅವಾಗಿನ ತುಂಬ ಚೆನ್ನಾಗಿರುತ್ತೆ. ಇನ್ನೂ ತುಂಬ ಜನ ಬರ್ತಾರೆ, ನಮ್ಮ ಅತ್ತೆಯವರು, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಅವರು, ಇನ್ನೂ ಎಲ್ಲರೂ ಬರ್ತಾರೆ. ಅಪ್ಪ ಅವರು 4 ಜನ, ನಮ್ಮಪ್ಪ ಬಂದು ಥರ್ಡು, ಇನ್ನು ಇವರು ಬಂದು ಫೋರ್ತು. ಅಂದರೆ 4 ಜನ ಅಣ್ಣ ತಮ್ಮಂದಿರಲ್ಲಿ 3 ಜನ ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ, ನಮ್ಮ ಅಪ್ಪನೂ ಇಲ್ಲ. ಇನ್ನು ಇವ್ರು ನಮ್ಮ ಚಿಕ್ಕಪ್ಪ ಅಷ್ಟೇ ಇರೋದು. ಸೊ ಅದಕ್ಕೆ ಇನ್ನು ನಮ್ಮ ಚಿಕ್ಕಪ್ಪ ಒಬ್ಬರೇ ಅಲ್ವ ಲಾಸ್ಟು, ಒಂಥರ ತುಂಬ ಇಷ್ಟ ಆಯಿತು. ಆಮೇಲೆ ನಮ್ಮ ಗವ್ಯ ಹುಟ್ಟಿದ ದಿನವೇ ನಮ್ಮ ಅಪ್ಪ ತೀರ್ಕೊಂಡಿದ್ದು. ಸೇಮ್ ನಮ್ಮ ಅಪ್ಪನಿಗೆ ಮಣ್ಣು ಮಾಡಿಬಿಟ್ಟು ಬಂದಾದಮೇಲೆ ನಮ್ಮ ಗವ್ಯ ಹುಟ್ಟಿದ್ದು ಸೇಮ್ ಡೇನೆ. ನಮ್ಮ ಗವ್ಯ ಅಂತೂ ನೋಡೇ ಇಲ್ಲ, ಬಟ್ ಇಲ್ಲಿ ನಮ್ಮ ಚಿಕ್ಕಪ್ಪನ ಜೊತೆ ನಮ್ಮ ಗವ್ಯ ಎಷ್ಟು ಕ್ಲೋಸಾಗಿದ್ದೋ, ಚೆನ್ನಾಗಿ ಆಟ ಆಡಿಸ್ತಿದ್ದಾರೆ ನಮ್ಮ ಚಿಕ್ಕಪ್ಪ ಮಕ್ಕಳನ್ನ. ನನಗಂತೂ ತುಂಬ ಇಷ್ಟ ಆಯಿತು. ಆಮೇಲೆ ನಮ್ಮ ಅಪ್ಪಂದಿರೋ 4 ಜನನೂ ಹೆಣ್ಮಕ್ಳಂದರೆ ತುಂಬ ಇಷ್ಟ ಎಲ್ಲರಿಗೂ. ಈವನ್ ನಮ್ಮ ದೊಡ್ಡಮ್ಮ, ನಮ್ಮಮ್ಮ, ನಮ್ಮ ಚಿಕ್ಕಮ್ಮ ಎಲ್ಲರಿಗೂ ಅಷ್ಟೇ ಹೆಣ್ಮಕ್ಳಂದರೆ ತುಂಬ ಇಷ್ಟ ಈ ಫ್ಯಾಮ್ಲಿಯಲ್ಲಿ. ಅದರಲ್ಲಿ ಹೆಣ್ಮಕ್ಳು ಸ್ಟ್ರೆಂತೇ ಜಾಸ್ತಿ ಇದೆ. 4 ಜನ ನಮ್ಮ ಅಪ್ಪ ಅವ್ರಿಗೂ ಸೇರಿ ಟೋಟಲ್ 8 ಜನ ಹೆಣ್ಮಕ್ಳಿದ್ದೀವಿ ನಾವು. ಆಮೇಲೆ 4 ಜನ ಬಾಯ್ಸು, 8 ಜನ ಹೆಣ್ಮಕ್ಳು. ಹೆಣ್ಮಕ್ಳದ್ದೇ ಸ್ಟ್ರೆಂತ್ ಜಾಸ್ತಿ ಇದೆ. ಅಂದರೆ ತುಂಬ ದೊಡ್ಡ ಫ್ಯಾಮ್ಲಿ ನಮ್ಮ ಅಪ್ಪನ ಕಡೆಯವ್ರದ್ದು, ನಮ್ಮ ಅಮ್ಮನ ಕಡೆಯವ್ರದ್ದು ತುಂಬ ದೊಡ್ಡದು, ನಮ್ಮ ಅಪ್ಪನ ಕಡೆಯವ್ರದ್ದು ತುಂಬ ದೊಡ್ಡ ಫ್ಯಾಮ್ಲಿ. ನಮ್ಮ ಚಿಕ್ಕಿಗೆ ವೀಡಿಯೋ ಅಲ್ಲಿ ಬರೋಕ್ಕೆ ಇಷ್ಟ ಆಗಲ್ಲ, ಸೊ ಅದಕ್ಕೋಸ್ಕರ ನಾನು ಅವ್ರನ್ನ ವೀಡಿಯೋ ಮಾಡಿಲ್ಲ. ಇನ್ನು ನಮ್ಮ ಚಿಕ್ಕಪ್ಪ ಸೈಲೆಂಟಾಗಿರ್ತಾರೆ. ಆಲ್ಮೋಸ್ಟ್ ನಮ್ಮ ಅಪ್ಪವರಂತೂ ಎಲ್ಲರೂ ಸೈಲೆಂಟೇ. ಅಂದರೆ ಎಲ್ಲರದು ಒಂದೇ ಥರ ಮೆಂಟಾಲಿಟಿ. ನಮ್ಮ ದೊಡ್ಡಪ್ಪ ಅವ್ರದ್ದು, ನಮ್ಮ ಅಪ್ಪಂದು, ನಮ್ಮ ಚಿಕ್ಕಪ್ಪ ಅವ್ರದ್ದು ಎಲ್ಲರದು ಒಂದೇ ಥರ ಮೆಂಟಾಲಿಟಿ. ಸೈಲೆಂಟಾಗಿರೋದು ಸೈಲೆಂಟಾಗಿರೋದು ಅಷ್ಟೇ. ಹೇರ್ ಕಟ್ ಕೂಡ ಮಾಡಿಸಿದ್ದಾಯಿತು. ಅಂದರೆ ಇನ್ನು ಜಾಸ್ತಿ ಏನೂ ಮಾಡ್ಸೋಕೆ ಹೋಗಿಲ್ಲ. ಈ ಬಿಸಿಲಿಗಂತೂ ಫೇಶಿಯಲ್ ಇದೆಲ್ಲ ಏನೋ ಮಾಡ್ಕೊಳ್ಳೋಂಥ ಇಂಟ್ರೆಸ್ಟ್ ಕೂಡ ಇಲ್ಲ. ಸೊ ಅದಕ್ಕೋಸ್ಕರ ಇನ್ನು ಹೆಂಗೋ ಬಂದಿದ್ದೀನಲ್ಲ ಅಂತ ಹೇಳಿ ತುಂಬ ಹೇರ್ ಫಾಲ್ ಆಗ್ತಿತ್ತು. ಅಟ್ಲೀಸ್ಟ್ ನಮ್ಮ ಚಿಕ್ಕಿ ಕೈಯಲ್ಲಾದರೂ ಹೇರ್ ಕಟ್ ಮಾಡಿಸ್ಕೊಂಡ್ರೆ ಸ್ವಲ್ಪ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಆಮೇಲೆ ಹೇರ್ ಗ್ರೋತ್ ಆಗುತ್ತೆ ಅಂತ ಹೇಳಿ ಸೊ ಕಟ್ ಮಾಡಿಸ್ಕೊಂಡೆ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಯು ಶೇಪ್ ಕಟ್ ಮಾಡಿಸ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಮಧ್ಯಾಹ್ನ ಲಂಚು ನಾನು, ನಮ್ಮ ಚಿಕ್ಕಿ, ನಮ್ಮ ಮಕ್ಕಳು, ನಮ್ಮ ಅತ್ತಿಗೆ ಎಲ್ಲ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ನಮ್ಮ ಗಮ್ಯ ವಿಡಿಯೋ ಶೂಟ್ ಮಾಡಿರೋದು, ಅದಕ್ಕೆ ಈ ಥರ ಇದೆ. ಸೊ ನಾನು ಗಮ್ಯ ಇವಾಗ ಸಲೂನ್ ಹತ್ರ ಹೋಗ್ತಾ ಇದ್ವಿ, ನಮ್ಮ ಆಂಟಿ ಅವ್ರ ಸಲೂನ್ ಹತ್ರ. ನೋಡಿ
ಮತ್ತೆ ಕಟಿಂಗ್ ಮಾಡ್ತೀಯಾ?
ಕಟಿಂಗ್ ಮಾಡಿಸ್ಬೇಕಾ ಬೇಡವಾ?
ಬೇಡ.
ಬೇಡವಾ? ಸೊ ನಮ್ಮ ಚಿಕ್ಕಿದು ಸಲೂನ್ ಇದೆ, ಲೈಕ್ ಪಾರ್ಲರ್ ಇದೆ. ಸೊ ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಫಸ್ಟ್ ನಮ್ಮ ಅತ್ತಿಗೆ ಅವರು ಟೈಲರ್ ಶಾಪ್ ಹತ್ರ ಹೋಗ್ತಾ ಇದ್ದೀವಿ, ಆಮೇಲೆ ನಮ್ಮ ಟೈಲರ್ ಶಾಪ್ ಹತ್ರ ಹೋಗ್ತೀವಿ. ಇವಾಗ ನಮ್ಮ ದೊಡ್ಡಪ್ಪನ ಮಗ ಅಣ್ಣ ಇರ್ತಾರಲ್ವ, ಸೊ ಅವರ ಟೈಲರ್ ಶಾಪ್ ಹತ್ರ ಬಂದ್ವಿ. ಇನ್ನು ಇಲ್ಲಿ ಹಂಗೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಇವರೇ ನಮ್ಮ ಅಣ್ಣ, ಅಲ್ಲಿ ನಮ್ಮ ಅತ್ತಿಗೆ ಸ್ಟಿಚ್ ಮಾಡ್ತಾ ಇದ್ದಾರೆ. ಎಲ್ಲಿ ಹೋಗ್ತಿದ್ದಾರೆ, ಎಲ್ಲಿ ಹೋಗ್ತಿದ್ದಾರೆ ಇಬ್ಬರು ಫಾಸ್ಟ್ ಫಾಸ್ಟಾಗಿ? ನಾನು ನಿಧಾನಕ್ಕೆ ಹೋಗ್ಬೇಕು. ಏಯ್ ನಿಧಾನಕ್ಕೆ ಹೋಗ್ಬೇಕು. ಅಲ್ಲಲ್ಲ, ಅಷ್ಟೇ ಅಷ್ಟೇ. ಅಲ್ಲೇನಾ? ಇನ್ನು ನಮ್ಮ ಚಿಕ್ಕಿ ಪಾರ್ಲರ್ ಹತ್ರ ಬಂದ್ವಿ. ಇಲ್ಲಿ ಕಸ್ಟಮರ್ಸ್ ಜಾಸ್ತಿ ಇದ್ರು. ನಮ್ಮ ಚಿಕ್ಕಿ ಹೇರ್ ಕಟ್ ಮಾಡ್ತಾ ಇದ್ದಾರೆ. ಹೇರ್ ಕಟ್ ಅಂತೂ ತುಂಬ ಫೇಮಸ್ಸು ಆ್ಯಂಡ್ ಎಕ್ಸ್ಪೆಷಲಿ ಚಳ್ಳಕೆರೆಯಲ್ಲಿ ಫೇಮಸ್ ಪಾರ್ಲರ್ ಅಂದರೆ ನಮ್ಮ ಚಿಕ್ಕಿದೇನೆ. ಅಂದರೆ 15, 6, 20 ವರ್ಷ ಹಿಂದೆ ಇದೆಯಂತೆ ಇದು ಪಾರ್ಲರು. ಅಷ್ಟು ವರ್ಷದಿಂದ ಇವರು ರನ್ ಮಾಡ್ತಿದ್ದಾರೆ. ಆ್ಯಂಡ್ ಇದೆಲ್ಲ ಫುಲ್ಲು ಜ್ಯುವೆಲ್ರಿನೇ. ಇದೆಲ್ಲ ತೋರಿಸಿ ಅಂತ ಹೇಳಿದ್ರು ನಮ್ಮ ಚಿಕ್ಕಿ, ಬಟ್ ನನಗೆ ಟೈಮ್ ಸಾಕಾಗಿಲ್ಲ. ಕಸ್ಟಮರ್ಸ್ ಜಾಸ್ತಿ ಇದ್ರ, ಸೊ ಅದಕ್ಕೋಸ್ಕರ ಜಾಸ್ತಿ ಓಪನ್ ಮಾಡಿಲ್ಲ. ಇನ್ನು ನೈಟ್ ಡಿನ್ನರ್ಗೆ ನಮ್ಮ ಚಿಕ್ಕಪ್ಪ ಚಿಕನ್ ತಗೋ ಬಂದಿದ್ರ, ಇನ್ನು ನೀನೇ ಮಾಡಿಕೊಡು ಅಂತ ಕೇಳಿದ್ರ ನನಗೆ. ಸೊ ಅದಕ್ಕೋಸ್ಕರ ನಾನೇ ಪ್ರಿಪೇರ್ ಮಾಡಿದೆ. ಆ್ಯಂಡ್ ನೀಟಾಗಿ ಚಿಕನ್ನ ಕ್ಲೀನ್ ಮಾಡಿಕೊಟ್ರು ಆ್ಯಂಡ್ ಮಸಾಲೆ ಎಲ್ಲ ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ಟು ಕೊಟ್ಟರು ನಮ್ಮ ಚಿಕ್ಕಪ್ಪ. ಇನ್ನು ನಾನು ಚಿಕನ್ ಕರಿ ಪ್ರಿಪೇರ್ ಮಾಡಿದೆ. ಆ್ಯಂಡ್ ಇದಕ್ಕೆ ಕಾಂಬಿನೇಷನ್ ರೈಸು ಮತ್ತು ಮುದ್ದೆ ಮಾಡಿದೆ. ಇಷ್ಟೇ ನಮ್ಮ ಡಿನ್ನರ್. ಏನು ಮಾಡ್ತಿದ್ದೀರಾ ಮೂರು ಜನ? ಫುಲ್ ಖುಷಿ ಆಗ್ಬಿಟ್ಟೈತಾ? ಇನ್ನು ನೈಟ್ ಊಟ ಎಲ್ಲ ಆದಮೇಲೆ ಇನ್ನು ಸುಮ್ಮನೆ ಹಂಗೆ ಆರಾಮಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ ನಮ್ಮ ಚಿಕ್ಕಿ ಚಿಕ್ಕಪ್ಪನ ಜೊತೆ. ಇಲ್ಲಿ ನಮ್ಮ ಚಿಕ್ಕಿ ಬಂದು ಅವರು ಸೊಸೆ ಜೊತೆ ವಿಡಿಯೋ ಕಾಲ್ ಮಾತಾಡ್ತಿದ್ರು. ಅಂದರೆ ಅವ್ರ ಮಗನಿಗೆ ಮದುವೆ ಫಿಕ್ಸ್ ಆಗಿದೆ ಅಲ್ವಾ, ಸೊ ಅವ್ರ ಜೊತೆ. ಆ್ಯಂಡ್ ನಮ್ಮ ಗವ್ಯ ನೋಡಿ ಅವ್ರ ತಾತನ ಜೊತೆ ಮಾತಾಡಿಕೊಂಡು ಅವ್ರ ತಾತನ ಫೋನ್ ಇಸ್ಕೊಂಡು ನೋಡ್ತಾ ಇದ್ದಾಳೆ. ಇನ್ನು ನಮ್ಮ ಚಿಕ್ಕಿ ಅವ್ರ ಮದುವೆ ಫೋಟೋಸ್ ಎಲ್ಲ ತೋರಿಸ್ಕೊಂಡು ಅವ್ರದ್ದು ಮೆಮೊರೀಸ್ ಎಲ್ಲ ನನ್ನ ಹತ್ರ ಶೇರ್ ಮಾಡ್ಕೊತಾ ಇದ್ರು. ಸೊ ಆ ಥರ ಮಾತಾಡ್ಕೊಂಡು ಮಾತಾಡ್ಕೊಂಡು ಟೈಮ್ ಎಷ್ಟಾಯಿತು ಗೊತ್ತಾ? ನೈಟ್ 1 o'clock ಆಗೋೇ ಬಿಡ್ತು. ನೋಡಿ, ಇದೆಲ್ಲ 30 years back photos. ಎಷ್ಟು ಚೆನ್ನಾಗಿದ್ದಾರೆ ಇಬ್ರು, ಕ್ಯೂಟ್ ಕಪಲ್ಸ್. ಇನ್ನು ಇಲ್ಲಿ ನೋಡಿ, ಇದು ಫೈನಲಿ ನಮ್ಮ ಅಪ್ಪ ಅಮ್ಮ ಕೆಳಗೆ ಚೇರಲ್ಲಿ ಕೂತಿದ್ದಾರೆ. ಆ್ಯಂಡ್ ನಿಂತಿರೋದು ನಮ್ಮ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ. ನೋಡಿ ಎಷ್ಟು ಚೆನ್ನಾಗಿದೆ ಈ ಫೋಟೋ ಅಂತ ನಂಗೆ ತುಂಬ ಇಷ್ಟ ಆಯಿತು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. Bye bye.